ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರಕ್ಷಾಬಂಧನದ ನಿಮಿತ್ತ ಪೌರ ಕಾರ್ಮಿಕರಿಗೆ ರಾಖಿ ಕಟ್ಟುವ ಮೂಲಕ ನೈತಿಕ ಧೈರ್ಯ ತುಂಬಿದ ಕೈ ಲೀಡರ್ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್. ಹೌದು, ಬೆಳಗಾವಿ ಜಿಲ್ಲೆಯ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಐತಿಹಾಸಿಕವಾದ ಸಹೋದರತೆಯ ಕ್ಷಣಕ್ಕೆ ಸಾಕ್ಷಿಯಾಯಿತು. ರಕ್ಷಾಬಂಧನದ ನಿಮಿತ್ತ ಇಂದು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ ಹಾಗೂ ಕೆಪಿಸಿಸಿ ಸದಸ್ಯರು ಆದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪೌರ ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿಗಳಿಗೆ, ಸದಸ್ಯರಿಗೆ ರಾಖಿಯನ್ನು ಕಟ್ಟುವ ಮೂಲಕ ಸಹೋದರತ್ವ ಮೆರೆದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರಿಗೂ ರಾಖಿಯನ್ನು ಕಟ್ಟಿ ಅನಂತರ ಈ ರಕ್ಷಾಬಂಧನದ ಬಗ್ಗೆ ಮಾತನಾಡಿದ್ದಾರೆ.
ಒಂದು ರೀತಿ ವಿಶ್ವ ರಕ್ಷಾ ಬಂಧನ, ವಿಶೇಷವಾಗಿ ಒಂದು ರೀತಿ ಸಹೋದರ ಸಹೋದರತ್ವಕ್ಕಾಗಿ ಸಾಕಷ್ಟು ಒಂದು ರೀತಿ ಬಾಂಧವ್ಯ ಬೆಸಲಿಕ್ಕೆ ಒಂದು ರೀತಿ ರಕ್ಷಾಬಂಧನ ಅಂತಕ್ಕಂಥದ್ದು ಇದಿದೆ. ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಕ್ರಾಂತಿ ನೆಲ ಕಿತ್ತೂರಿನ ಒಂದು ರೀತಿ MK Hubli ಪಟ್ಟಣದ ಅಲ್ಲಿ ಸಹ ಪೌರ ಕಾರ್ಮಿಕರಿಗೆ ವಿಶೇಷವಾಗಿ ಒಂದು ರೀತಿ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ ಕೆಪಿಸಿಸಿ ಒಂದು ರೀತಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಬಂದು ಒಂದು ರೀತಿ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಸದಸ್ಯರುಗಳಿಗೆ ಒಂದು ರೀತಿ ಅಲ್ಲಿರ್ತಕ್ಕಂಥ ಒಂದು ರಕ್ಷೆಯನ್ನು, ವಿಶೇಷವಾಗಿ ರಕ್ಷಾಬಂಧವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇದು ಒಂದು ರೀತಿ ಸಹೋದರ ಸಹೋದರತ್ವದ ಸಂಕೇತ. ಬನ್ನಿ, ಈ ಬಗ್ಗೆ ಸ್ವತಃ ಅವ್ರೇನು ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ ಮತ್ತು ಇಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳದ್ದು ಹೇಳಿಕೆ ತಗೊಳ್ಳೋಣ. MK Hubli ಪಟ್ಟಣದ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗಳಿಗೆ ವಿಶೇಷವಾಗಿ ಮೇಡಮ್ ಅವರು ಬಂದು ಒಂದು ರೀತಿ ರಕ್ಷಾಬಂಧನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇದು ಇತಿಹಾಸದಲ್ಲೇ ಮೊದಲು ಘಟನೆ, ಇದು ಯಾರು ಮಾಡಿಲ್ಲ. ಏನನ್ಸ್ತದೆ?
ವಿಶೇಷವಾಗಿ ಇವತ್ತು ರಕ್ಷಾಬಂಧನ ದಿವಸ ಯಾವುದೇ ಒಂದು ಹಬ್ಬವನ್ನು ಪೌರ ಕಾರ್ಮಿಕರ ಜೊತೆಗೆ, ನಮ್ಮ ಸಂಸ್ಥೆ ಪಟ್ಟಣ ಪಂಚಾಯತಿಯವ್ರ ಜೊತೆಗೆ ಇದು ಮೊಟ್ಟ ಮೊದಲನೇ ಬಾರಿಗೆ ನನ್ನ ಸೇವಾ ಅವಧಿಯಲ್ಲಿ ಅವಿಸ್ಮರಣೀಯ ಕ್ಷಣ ಅಂತ ಹೇಳಿ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೆ ನಾನು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ, ಮಾಡ್ಕೊತ ಬಂದಿದ್ದೀನಿ ಅಂತಂದರೆ ಅಲ್ಲೆಲ್ಲ ಯಾರೂ ಆಗಲಿ ಇಂಥ ವಿಶೇಷ ಹಬ್ಬಗಳ ದಿನದಲ್ಲಿ ಸಮಸ್ಯೆಗಳನ್ನು ನಮಗೆ ಹೇಳ್ಕೊಂತ ನಮಗೆ ಬೆಳಗಿಂದ ಸಂಜೆ ಮಟ್ಟ ಫೋನ್ ಮಾಡ್ತಾರೆ. ಅದು ಗಲೀಜು, ಅಲ್ಲಿ ಕಸ ಐತಿಲ್ಲ, ಇಲ್ಲಿ ಕಸ ಐತಿಲ್ಲ, ನೀರು ಬಂದಿಲ್ಲ, ಅಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ, ಏನು ಮಾಡ್ತಿದ್ರಿ ನೀವು ಕೂತ್ಕೊಂಡು ಆಫೀಸಲ್ಲಿ, ಆ ಥರ ಈ ಥರ ಮಾತುಗಳು ಕೇಳಿದ್ದೇನೆ ಹೊರತು ಈ ಥರ ನಮ್ಮ ಪೌರ ಕಾರ್ಮಿಕರ ಜೊತೆ ಕಸ ಸ್ವಚ್ಛತೆ ಮಾಡೋರ, ಊರಿನ ಕಸ ಬಳ್ದು ಗಟಾರಿ ಸ್ವಚ್ಛತೆ ಮಾಡುವಂಥ ನಮ್ಮಂಥವ್ರ ಜೊತೆಗೆ ಬಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಅವಿಸ್ಮರಣೀಯ ಕ್ಷಣ. ನಾನು ಇದು ಎಂದಿಗೂ ನನ್ನ ಜೀವ ಸೇವಾವಧಿಯಲ್ಲಿ ಮರಿಲಾರದಂಥ ಕ್ಷಣ ಇದು. ಯಾಕಂದರೆ ಎಲ್ಲರೂ ನಮ್ಮನ್ನು ಕೀಳಾಗಿ ಅಂದರೆ ಕಸದವರು ಅಂತ ತಿಳಿ ಕರೀತಾರೆ ಹೊರತು ಕಸ ಸ್ವಚ್ಛತೆ ಮಾಡೋರು ಅಂತ ತಿಳಿ ಅಂತ ಕೇಳಿದ್ದು ನಾನು ಎಲ್ಲೂ ಕೇಳಿಲ್ಲ ಇದುವರೆಗೂ. ಏನಾದರೂ ಹೇಳಿದ್ಲಿ ಅದನ್ನು ನಾವು ಸ್ವೀಕರಿಸ್ತೀವಿ, ಆದರೂ ನಮ್ಮ ಕೆಲಸ ಮಾತ್ರ ನಾವು ಮುಂದುವರಿಸ್ತೀವಿ. ನಿಮ್ಮ ವಿಶ್ವಾಸನ ಮೇಡಮ್.
ಈ ಸಂದರ್ಭದಲ್ಲಿ ಮುಖಂಡರಾದ ಮುದ್ದಪ್ಪ ಸಕ್ರಣನವರ್, ಪುಟ್ಟು ಪಟ್ಟಣ ಶೆಟ್ಟಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.